ಸಮಯಸಾರ ಭಾಗ ಇಪ್ಪತ್ತ ಎಂಟು. ಸಮಯಸಾರ ಭಾಗ ಇಪ್ಪತ್ತ ಎಂಟು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರ ಭಾಗವನ್ನು ಇಪ್ಪತ್ತ ಎಂಟರಲ್ಲಿ ಕೇಳ್ತಾ ಇದ್ದೀರಿ. ಇಪ್ಪತ್ತೇಳು ಭಾಗಗಳು ಇಂದು ಮುಗಿದೋಗಿದಾವೆ, ಅದನ್ನ ಕೇಳ್ಕೊಬರ್ರಿ. ನೇರವಾಗಿ ಇದನ್ನ ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಈಗ ಪ್ರಶ್ನೋತ್ತರಗಳು ನಡೀತಿದ್ದು ಏನಂದರೆ, ನಿನ್ನೆ ನೀವು ಗಾಥಾ ಕೇಳ್ಕೊಂಡು ಹೋಗಿದ್ರಿ, ಅದರ ಅರ್ಥ ಹೇಳಿ ಕೇಳ್ಕೊಂಡು ಹೋಗಿದ್ರಿ ಅಷ್ಟೇ. ಅದಕ್ಕೆ ಉತ್ತರ ಹೇಳೋದಕ್ಕೆ ಸಮಯ ಆಯಿತು, ಹೋಗಿಬಿಟ್ರಿ. ಈಗ ಪ್ರಶ್ನೆ ನಾಲ್ಕುನೂರ ಹದಿನೇಳು, ಗಾಥಾ ಸಂಖ್ಯೆ ಎಂಬತ್ತ ನಾಲ್ಕರ ಭಾವವನ್ನು ಉದಾಹರಣೆಯ ರೂಪದಿಂದ ತಿಳಿಸಿರಿ. ಉತ್ತರ: ಯಾವ ಪ್ರಕಾರ ಮಣ್ಣು ಅಂತರಂಗದಲ್ಲಿ ವ್ಯಾಪ್ಯ ವ್ಯಾಪಕ ಭಾವದಿಂದ ಕೊಡವನ್ನು ಅಥವಾ ಗಡಿಗೆಯನ್ನು ಮಾಡುತ್ತದೆ ಮತ್ತು ಮಣ್ಣು ಬಾಹ್ಯ ಭಾವಕ ಭಾವದಿಂದ ಆ ಕೊಡವನ್ನು ಅಥವಾ ಗಡಿಗೆಯನ್ನು ಅನುಭವಿಸುತ್ತಿದ್ದು ಅನುಭವಿಸುತ್ತಾ ಇದ್ದರೂ ಬಾಹ್ಯದಲ್ಲಿ ವ್ಯಾಪ್ಯ ವ್ಯಾಪಕ ಭಾವದಿಂದ ಕೊಡದ ಉತ್ಪತ್ತಿಯಲ್ಲಿ ಅನುಕೂಲವಾದಂತಹ, ಅಂದರೆ ಕುಂಬಾರ ಎಲ್ಲ ತನ್ನ ಇಚ್ಛೆಯ ರೂಪ ಮತ್ತು ಹಸ್ತ ಮೊದಲಾದ ಕ್ರಿಯೆ ರೂಪ ವ್ಯವಹಾರವನ್ನು ಮಾಡುತ್ತಾ ಹಾಗೂ ಕೊಡದ ಮುಖಾಂತರ ಮಾಡಲಾದ ನೀರಿನ ಉಪಯೋಗದಿಂದ ಉಂಟಾದ ತೃಪ್ತಿಯನ್ನು, ಅಂದರೆ ತನ್ನ ತೃಪ್ತಿಯ ಭಾವವನ್ನು ಭಾವ್ಯ ಭಾವಕ ಭಾವದ ಮುಖಾಂತರ ಅನುಭವ ಮಾಡುತ್ತಿರುವ, ಅಂದರೆ ಭೋಗಿಸುತ್ತಿರುವ ಕುಂಬಾರನು ಕೊಡದ ಕರ್ತೃವಿದ್ದಾನೆ ಮತ್ತು ಭೋಕ್ತೃವಿದ್ದಾನೆ ಎಂದು ಅನಾದಿಯಿಂದ ಜನರ ಬಳಕೆಯಲ್ಲಿ ವ್ಯವಹಾರ ಇದೆ. ಅದೇ ಪ್ರಕಾರ ಅಂತರಂಗದಲ್ಲಿ ಪುದ್ಗಲ ದ್ರವ್ಯವು ವ್ಯಾಪ್ಯ ವ್ಯಾಪಕ ಭಾವದಿಂದ ಕರ್ಮವನ್ನು ಮಾಡುತ್ತದೆ ಮತ್ತು ಪುದ್ಗಲ ಪುದ್ಗಲ ದ್ರವ್ಯವೇ ಭಾವ್ಯ ಭಾವಕ ಭಾವದಿಂದ ಕರ್ಮವನ್ನು ಅನುಭವಿಸುತ್ತಾ ಇದ್ದರೂ ಬಾಹ್ಯದಲ್ಲಿ ವ್ಯಾಪ್ಯ ವ್ಯಾಪಕ ಭಾವದಿಂದ ಅಜ್ಞಾನದ ಕಾರಣದ ಕಾರಣವಾಗಿ ಪುದ್ಗಲ ಕರ್ಮದ ಉತ್ಪತ್ತಿಯಲ್ಲಿ ಅನುಕೂಲವಾದಂತಹ ತನ್ನ ರಾಗ ಮೊದಲಾದ ಪರಿಣಾಮಗಳನ್ನು ಮಾಡುತ್ತಾ ಮತ್ತು ಪುದ್ಗಲ ಕರ್ಮದ ವಿಪಾಕದಿಂದ ಉತ್ಪನ್ನವಾದಂತಹ ವಿಷಯಗಳ ಸಾಮೀಪ್ಯದಿಂದ ಉಂಟಾದ ಸುಖ ದುಃಖ ರೂಪವಾದ ಪರಿಣತಿಯನ್ನು ಭಾವ್ಯ ಭಾವಕ ಭಾವದ ಮುಖಾಂತರ ಅನುಭವ ಮಾಡುತ್ತಾ ಭೋಗಿಸುತ್ತಾ ಜೀವವು ಪುದ್ಗಲ ಕರ್ಮವನ್ನು ಮಾಡುತ್ತದೆ ಮತ್ತು ಭೋಗಿಸುತ್ತದೆ ಎಂದು ಅನಾದಿ ಸಂಸಾರದಿಂದ ಪ್ರಸಿದ್ಧವಾದ ಅಜ್ಞಾನಿಗಳ ವ್ಯವಹಾರ ಇದೆ. ಇದು ನಿಮ್ಗೆ ಏನಾದ್ರು ಗೊತ್ತಾಯಿತು? ನನಗನ್ಸುತ್ತೆ ಇದು ಬಹಳ ಕಠಿಣ ಅನಿಸುತ್ತೆ, ಆದರೆ ಪರವಾಗಿಲ್ಲ. ಈಗ ಒಂದು ಸಾಮಾನ್ಯ ಒಂದು ಬಹಳ ಇದನ್ನೇ ಇದೇ ಉದಾಹರಣೆಯನ್ನು ನಿಮಗೆ ನಿಮ್ಮ ನಮ್ಮ ಭಾಷೆಗೆ ಅನುಕೂಲ ಆಗುವ ರೀತಿ ಹೇಳ್ತೀನಿ.
ಹಾಂ, ಯಾಕೆಂದರೆ ನಾನು ಕೇವಲ ಮತ್ತೆ ನೀವು ಕೇಳ್ಬೋದು ನನಗೆ ಪ್ರಶ್ನೆ, ಹಾಗಾದರೆ ನೀವು ಅಷ್ಟೆಲ್ಲ ಕಠಿಣ ವಸ್ತುಗಳನ್ನು ಹೇಳಿ ಸಮಯ ನಮ್ಮದೆಲ್ಲ ಹಾಳು ಮಾಡಿ ಮತ್ತೆ ನಮಗೆ ಯಾಕೆ ಸರಳವಾಗಿ ಎರಡೆರಡು ಸಲ ಹೇಳೋದು? ಅದಕ್ಕೆ ನೀವು ಒಂದೇ ಸಲ ವೇಗವಾಗಿ ನೇರವಾಗಿ ಸರಳವಾಗಿ ಹೇಳಿದರೆ ಅಲ್ಲಿಗೆ ಕತೆ ಮುಗಿಯುತ್ತಲ್ಲ, ಇದು ಯಾಕೆ ನಮಗೆ ಅನಾವಶ್ಯಕ ವ್ಯರ್ಥ ಮಾಡ್ತೀರಿ ಸಮಯವನ್ನು? ಹೀಗೆ ಅನ್ನಬೇಡಿರಿ, ಹಾಗೆ ಅನ್ಬೇಡ್ರಿ. ಯಾಕೆಂದರೆ ಅಕಸ್ಮಾತ್ ನಾನು ಏನಾರು ಇದೇ ರೀತಿ ನಮ್ಮ ನಿಮ್ಮ ರೀತಿ ಸುಮ್ಮನೆ ಮಾತಾಡ್ತಾ ಇದ್ದರೆ ಅದಕ್ಕೆ ಶಾಸ್ತ್ರದ ಮರ್ಯಾದೆ ಇರುವುದಿಲ್ಲ. ಶಾಸ್ತ್ರದಲ್ಲಿ ಯಾವ ಶಬ್ದಗಳನ್ನು ಉಪಯೋಗಿಸಿದ್ದಾರೆ ಆ ಶಬ್ದಗಳಲ್ಲೇ ಹೇಳಿದರೆ ಶಾಸ್ತ್ರದ ಹಿರಿಮೆ ಗರಿಮೆ ಗೌರವ ಉಳಿಯುತ್ತದೆ. ನಮ್ಮ ನಿಮ್ಮ ರೀತಿ ಸುಮ್ಮನೆ ಮಾತಾಡುತ್ತಿದ್ದರೆ ಅದಕ್ಕೆ ಮರ್ಯಾದೆ ಇರುವುದಿಲ್ಲ. ಆದ್ದರಿಂದ ಅದನ್ನು ಮೊದಲು ಬದಲು ಆ ರೀತಿ ಹೇಳ್ಕೊತೀನಿ. ನನಗೆ ಗೊತ್ತಾಗ್ತದೆ ನಿಶ್ಚಿತವಾಗಿ ನಿಮಗೆ ಈ ವಿಷಯ ಗೊತ್ತಾಗಿಲ್ಲ ಅಂಥೇಳಿ, ಆವಾಗ ನಿಮಗೆ ಗೊತ್ತಾಗುವ ರೀತಿಯಲ್ಲಿ ಹೇಳಬೇಕಾಗ್ತದೆ ಅಷ್ಟೇ. ಇದು ನನಗೆ ಅನಿವಾರ್ಯ ಇದೆ. ಹ್ಞೂ ಈಗ ಹಿಂದೆ ಹೇಳಿದ್ವಲ್ಲ, ಅದರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಕೇಳ್ರಿ. ನಾನು ನಿಮ್ಮ ಭಾಷೆಗೆ ಅನುಕೂಲವಾಗಿ ಹೇಳ್ತೀನಿ, ಕೇಳ್ರಿ. ಈಗ ಮಣ್ಣು ಇದೆ, ಮಣ್ಣಿಗೆ ಮಣ್ಣಿನಿಂದ ಏನಾಗ್ತದೆ? ಗಡಿಗೆ ಆಗ್ತದೆ, ಕೊಡಗಳು ಮಾಡ್ತಾರೆ. ಹಾಂ, ಗೊತ್ತಲ್ಲ ನಿಮಗೆ, ಮಣ್ಣಿನ ಪಾತ್ರೆಗಳು ಆಗ್ತವೆ. ಹಾಂ, ಆ ಮಣ್ಣಿನಿಂದನೇ ಆ ಗಡಿಗೆ ಆಗಿರೋದು ಅಲ್ವಾ, ಕೊಡ ಆಗಿರೋದು, ಇದು ನಿಮ್ಗೆ ಗೊತ್ತಿದೆ. ಆ ಗಡಿಗೆಯಲ್ಲೂ ಮಣ್ಣೇ ಇದೆ, ಹಿಂದೆ ಕೂಡ ಮಣ್ಣೇ ಇತ್ತು. ಮತ್ತು ಆ ಮಣ್ಣಿನ ಏನು ಗುಣ ಇದೆ ಅದೇ ಗಡಿಗೆಯ ಗುಣ ಇದೆ. ಗಡಿಗೆ ಗೊತ್ತಾಯ್ತಲ್ಲ? ಹಾಂ, ಅದನ್ನು ಮಾಡುವವ ಯಾರು? ಕುಂಬಾರ. ಕುಂಬಾರ, ಚಕ್ರ, ಆ ತಿರುಗಿ, ದೊಣ್ಣೆ, ನೀರು, ಇದೆಲ್ಲ ಇದೆಯಲ್ಲ, ಇದೆಲ್ಲ ಅನುಕೂಲಕರ ವಸ್ತು. ಆದರೆ ಕುಂಬಾರ ಕುಂಬಾರನ ಗುಣಗಳು ಏನಿದ್ದಾವೆ ನೋಡ್ರಿ, ಆ ಕುಂಬಾರನ ಗುಣಗಳು ಆ ಗಡಿಗೆಯಲ್ಲಿ ಮತ್ತು ಮಣ್ಣಿನಲ್ಲಿ ಹೋದುವ? ನೀವೇ ಹೇಳ್ರಿ, ಹೋದುವ? ಇಲ್ಲವಲ್ಲ, ಹೋಗಿಲ್ವಲ್ಲ, ಹೋಗೋಕ್ಕೆ ಸಾಧ್ಯನೇ ಇಲ್ಲ. ನೀವೇ ಬೇಕಾದ್ರೆ ಗಡಿಗೆ ಮಾಡಿ ನೋಡ್ರಿ, ನಿಮ್ಮ ಗುಣಗಳು ಗಡಿಗೆಯಲ್ಲಿ ಹೋಗೋದಿಲ್ಲ, ಗಡಿಗೆಯ ಗುಣ ನಿಮಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹ್ಞೂ, ಆಯಿತು. ಹಾಗಿದ್ರೆ ಮತ್ತೆ ಇಲ್ಲಿ ಈ ಗಡಿಗೆ, ಮಣ್ಣು, ಕುಂಬಾರ, ಇದರಲ್ಲಿ ಏನು ಸಂಬಂಧ ಇದೆ? ಏನು ಸಂಬಂಧ ಇದೆ ಅಂತಂದರೆ, ಆ ಕುಂಬಾರ ಆ ಗಡಿಗೆಯನ್ನು ಯಾವ ಆಕಾರದಲ್ಲಿ ಬೇಕು ಆ ಆಕಾರದಲ್ಲಿ ಮಾಡಿದ ಅಲ್ಲವಾ? ಹೌದು. ಈಗ ಏನಾಯಿತು, ಕುಂಬಾರನಿಗೆ ಏನು ಅನಿಸ್ತು ಅಂದರೆ ಈ ಗಡಿಗೆಯನ್ನು ಈ ಆಕಾರದಲ್ಲಿ ನಾನೇ ಮಾಡಿದೆ ಅಂತ ಅನಿಸ್ತು ಅಲ್ವಾ? ಹಾಂ, ಈಗ ನೀವು ಸತ್ಯ ಹೇಳಿ, ಈಗ ಕುಂಬಾರನೇ ಮಾಡಿದನು ಇಲ್ಲ ಮಣ್ಣಿನಿಂದಲೇ ಆ ಗಡಿಗೆ ಆಯಿತು? ವಿಚಾರ ಮಾಡೋಕ್ಕೆ ಹೋದರೆ ಮಣ್ಣಿನಿಂದಲೇ ಆ ಗಡಿಗೆ ಆಗಿರೋದು, ಅಂದರೆ ಕುಂಬಾರನ ಗುಣಗಳು ಅದರಲ್ಲಿ ಹೋಗಿಲ್ಲ ಗಡಿಗೆಯಲ್ಲಿ ಅಲ್ವಾ? ಹಾಂ, ಇರಲಿ. ಇನ್ನು ಮುಂದೆ ಹಾಗಾದರೆ ಕುಂಬಾರ ಏನು ಮಾಡ್ತಾನೆ? ಮತ್ತೆ ಅದರಲ್ಲಿ ನೀರು ತುಂಬಿಸಿ ತೃಪ್ತಿ ಪಡ್ತಾನೆ, ಮತ್ತೆ ಅದನ್ನು ಉಪಯೋಗ ಮಾಡುತ್ತಾನೆ ಅಲ್ವಾ? ಆ ಭಾವದಲ್ಲಿ ಅಂದರೆ ಅದನ್ನು ಉಪಯೋಗ ಮಾಡುತ್ತಾನೆ. ಇಷ್ಟು ಇದೇ ರೀತಿ ಪುದ್ಗಲ ಮತ್ತು ಜೀವದ ಸಂಬಂಧ ಇಲ್ಲಿ ಇದೆ. ಅರ್ಥ ಆಯಿತು? ಹಾಂ, ಇದು ಜೀವದ ಗುಣ ಜೀವದಲ್ಲೇ ಇದೆ, ಪುದ್ಗಲದ ಪುದ್ಗಲದಲ್ಲೇ ಇದೆ, ಒಂದಕ್ಕೆ ಒಂದಕ್ಕೆ ಹೋಗಿಲ್ಲ, ಹೋಗುವುದಿಲ್ಲ, ಯಾವತ್ತೂ ಹೋಗುವುದಿಲ್ಲ. ಅರ್ಥ ಆಯಿತು? ಹಾಂ, ಇದನ್ನು ಇನ್ನೂ ಮುಂದೆ ಮುಂದೆ ಬೇರೆ ಬೇರೆ ರೂಪದಲ್ಲಿ ಆಚಾರ್ಯರು ಮುಂದೆ ಮುಂದಿನ ಅಧಿಕಾರಗಳಲ್ಲಿ ಬೇರೆ ಬೇರೆ ರೀತಿಯಿಂದ ನಿಮಗೆ ತಿಳಿಸೋರಿದ್ದಾರೆ. ಆದ್ದರಿಂದ ನಾನು ವಿಸ್ತಾರವಾಗಿ ಇಲ್ಲಿ ತಿಳಿಸೋದಿಲ್ಲ ಅದನ್ನು. ಅರ್ಥ ಆಯಿತು? ಇಷ್ಟೇ ನೀವು ತಿಳ್ಕೊಂಡ್ರೆ ಸಾಕೀಗ. ಇನ್ನು ಮುಂದೆ ಹಾಗಾದರೆ ಇಷ್ಟು ನಿಮ್ಗೆ ಅರ್ಥ ಆಯ್ತಲ್ಲ? ಇನ್ನು ಪ್ರಶ್ನೆ ನಾಲ್ಕುನೂರ ಹದಿನೆಂಟು, ಜೀವವು ಪುದ್ಗಲ ಕರ್ಮವನ್ನು ಮಾಡುತ್ತದೆ ಎಂದು ಏಕೆ ಹೇಳುತ್ತಾರೆ? ಪ್ರಶ್ನೆ ಅರ್ಥ ಆಯ್ತೇನಪ್ಪ? ಹಾಂ, ಜೀವವು ಪುದ್ಗಲ ಕರ್ಮವನ್ನು ಮಾಡುತ್ತದೆ ಎಂದು ಏಕೆ ಹೇಳುತ್ತಾರೆ? ಉತ್ತರ ಕೇಳ್ರಿ. ಉತ್ತರ, ನಿಜವಾಗಿ ಪುದ್ಗಲ ಕರ್ಮವನ್ನು ಪುದ್ಗಲ ದ್ರವ್ಯವೇ ಮಾಡುತ್ತದೆ. ಜೀವವಂತೂ ಪುದ್ಗಲ ಕರ್ಮದ ಉತ್ಪತ್ತಿಗೆ ಅನುಕೂಲವಾದ ತನ್ನ ರಾಗಾದಿ ಪರಿಣಾಮಗಳನ್ನು ಮಾಡುತ್ತದೆ ಮತ್ತು ಪುದ್ಗಲ ದ್ರವ್ಯವೇ ಪುದ್ಗಲ ದ್ರವ್ಯವನ್ನು ಭೋಗಿಸುತ್ತದೆ. ಇನ್ನು ಜೀವವಂತೂ ಪುದ್ಗಲ ಕರ್ಮದ ನಿಮಿತ್ತದಿಂದ ಉಂಟಾಗುವಂಥ ತನ್ನ ರಾಗಾದಿ ಪರಿಣಾಮಗಳನ್ನು ಭೋಗಿಸುತ್ತದೆ. ಆದರೆ ಜೀವ ಮತ್ತು ಪುದ್ಗಲಗಳ ಇಂಥ ನಿಮಿತ್ತ ನೈಮಿತ್ತಿಕ ಭಾವವನ್ನು ನೋಡಿ ಜೀವವು ಪುದ್ಗಲ ಕರ್ಮವನ್ನು ಮಾಡುತ್ತದೆ ಮತ್ತು ಭೋಗಿಸುತ್ತದೆ ಎಂಬುದಾಗಿ ಅಜ್ಞಾನಿಗೆ ಭ್ರಾಂತಿಯಾಗಿರುತ್ತದೆ. ಅನಾದಿ ಕಾಲದಿಂದ ಅನಾದಿಯಾದ ಅಜ್ಞಾನದ ಕಾರಣವಾಗಿ ಇಂಥ ವ್ಯವಹಾರವು ಪ್ರಸಿದ್ಧ ಆಗಿದೆ. ಅರ್ಥ ಆಯ್ತಪ್ಪ? ಹಾಂ. ಇನ್ನು ಮುಂದೆ ಪ್ರಶ್ನೆ ನಾಲ್ಕುನೂರ ಹತ್ತೊಂಬತ್ತು, ಇಲ್ಲಿ ಗುರುಗಳು ಯಾವುದನ್ನು ಕೇವಲ ವ್ಯವಹಾರ ರೂಪ ಎಂದಿದ್ದಾರೆ? ಉತ್ತರ, ಎಲ್ಲಿಯವರೆಗೆ ಜೀವ ಪುದ್ಗಲಗಳ ಭೇದ ಜ್ಞಾನವೂ ಆಗಿಲ್ಲ ಅಲ್ಲಿಯವರೆಗೆ ಎರಡರ ಪ್ರವೃತ್ತಿಯು ಸಮಾನವೇ ಕಾಣಿಸುತ್ತದೆ. ಈ ಅವಸ್ಥೆಯು ಎಲ್ಲಿಯವರೆಗೆ ಭೇದ ಜ್ಞಾನವಾಗುವುದಿಲ್ಲ ಅಲ್ಲಿಯವರೆಗೆ ಕಾಣಿಸುತ್ತದೆ. ಶ್ರೀ ಗುರುಗಳು ಭೇದ ಜ್ಞಾನವನ್ನು ಮಾಡಿಸಿ ಜೀವದ ನಿಶ್ಚಿತ ಸ್ವರೂಪವನ್ನು ತೋರಿಸಿ ಅಜ್ಞಾನಿಗಳ ಪ್ರತಿಭಾಸಕ್ಕೆ ವ್ಯವಹಾರ ಎಂದು ಹೇಳಿದ್ದಾರೆ. ಇದು ಏನಾರು ಗೊತ್ತಾಯ್ತಪ್ಪ ನಿಮಗೆ? ಹಾಂ, ಇನ್ನೊಂದು ಸ ಇನ್ನೊಂದು ಏನು ಇನ್ನೂ ಏನಾರು ಹೇಳಬೇಕಾಗುತ್ತೆ? ಹಾಂ, ನೋಡಿ, ಈಗ ಒಂದು ಬೇರೆ ಒಂದು ಉದಾಹರಣೆ ನಿಮಗೆ ಕೊಡ್ತೇನೆ. ಹಾಗಾದರೆ ಬೇರೆ ಬಹಳ ಸರಳವಾದ ಉದಾಹರಣೆ, ಅದರಲ್ಲಾದ್ರೂ ನಿಮ್ಗೆ ಅರ್ಥ ಆಗುತ್ತೋ ನೋಡೋಣ. ಹಾಗಾದರೆ ಈಗ ನೋಡಿ, ಯಾರದ್ದಾದರೂ ಶರೀರ ಕ್ಷೀಣ ಆಗಿದೆ ಸ್ವಲ್ಪ, ಅಂದರೆ ವೀಕ್ ಅಂತಿರಲ್ಲ, ಹಾಂ, ಅಂದರೆ ಅವನು ಒಂದು ಸ್ವಲ್ಪ ನರಕ ಇವೆಲ್ಲ ಮೂಳೆ ಎಲ್ಲ ಕಾಣ್ತಾ ಇದ್ದಾವೆ, ಅಂದರೆ ವೀಕ್ ಆಗಿದ್ದಾನೆ, ಅದು ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಹಾಂ, ಅವನಿಗೆ ಅವನು ಏನು ಮಾಡ್ದ ಅಂತಂದರೆ, ಅಥವಾ ಅವನೇ ಅವನಿಗೆ ಯಾರು ನಿರ್ದೇಶನ ಮಾಡಿದರು, ಅವನು ಏನು ಮಾಡ್ದ ಅಂತಂದರೆ ಒಳ್ಳೆ ಒಳ್ಳೆ ಆಹಾರ ಪದಾರ್ಥಗಳನ್ನು ತಿನ್ನೋದಕ್ಕೆ ಶುರು ಮಾಡ್ದ. ಆವಾಗ ಏನಾಯಿತು? ಶರೀರ ಏನಾಯಿತು? ದಪ್ಪ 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 ಬೆಳೆಯುತ್ತಾ ಬಂತು. ಆವಾಗ ನೀವು ಏನಂತೀರಿ ಅಂತಂದರೆ, ಆ ವ್ಯಕ್ತಿಯನ್ನು, ಈ ವ್ಯಕ್ತಿ ಮೊದಲು ಹೀಗೆ ಇದ್ದ, ಈಗ ಒಳ್ಳೆ ಒಳ್ಳೆ ಆಹಾರವನ್ನು ತಿಂದು ಬೆ ದಪ್ಪ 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 ಬೆಳೆದಿದ್ದಾನೆ ಅಂತ ಹೇಳ್ತೀರಿ ಅಲ್ವಾ? ಇದು ವ್ಯವಹಾರದಲ್ಲಿ ಸತ್ಯ ಇದೆ, ಸುಳ್ಳಲ್ಲ. ಇದು ನಿಮಗೂ ನಮಗೂ ಎಲ್ಲರಿಗೂ ಗೊತ್ತಿದೆ, ಈ ವ್ಯವಹಾರ ದಿನ ಮಾಡೋದಿದೆ, ಎಲ್ಲರಿಗೂ ಗೊತ್ತಿದೆ. ಆಯಿತು. ಹ್ಞೂ, ಹಾಗಾದರೆ ಇಲ್ಲಿ ಒಂದು ಪ್ರಶ್ನೆ, ಆತ್ಮನ ಅಂದರೆ ನೀವು ಜೀವ ಇದ್ದೀರಲ್ಲ, ನಿಮ್ಮ ಆ ವ್ಯಕ್ತಿ ಇದ್ದಾನಲ್ಲ, ಆ ವ್ಯಕ್ತಿಯ ಜೀವದ ಗುಣಗಳು ಶರೀರದಲ್ಲಿ ಬೆಳೆದವೋ ಅಥವಾ ಶರೀರ ಶರೀರದಲ್ಲೇ ಬೆಳೆತೋ, ಇದು ನೀವು ಹೇಳ್ರಿ.
ಶರೀರ ಏನು ಮಾಡ್ತು? ಅನ್ಯ ಪುದ್ಗಲಗಳನ್ನು ತಿಂದು ಏನು ಮಾಡ್ತು? ಶರೀರ ದಪ್ಪ ದಪ್ಪ ದೊಡ್ಡ ದೊಡ್ಡ ಬೆಳೆಯಿತು ಅಲ್ವಾ? ಹಾಂ, ಆವಾಗ ಆ ಆ ಶರೀರದಲ್ಲಿ ಏನು ಆತ್ಮ ಇದಾನಲ್ಲ, ಅಂದರೆ ಜೀವ ಇದಾನಲ್ಲ, ಅವನ ಗುಣಗಳು ಬೆಳೀತಾವೋ ಇಲ್ಲವೋ ನೀವೇ ಹೇಳಿರಿ. ಇಲ್ಲ ಅಲ್ವಾ? ಹಾಂ, ಆವಾಗ ಮತ್ತೆ ಹಾಗಾದರೆ ಆ ಶರೀರದಿಂದ ಆ ಜೀವಕ್ಕೆ ಏನು ಅನುಕೂಲ ಆಯಿತು? ಇದನ್ನು ಹೇಳ್ರಿ ಈಗ ನೋಡೋಣ. ಏನಾಯಿತು ಅಂತಂದರೆ, ಆ ಶರೀರದಿಂದ ಆ ಜೀವಕ್ಕೆ ಏನಾಯಿತು? ಆ ಜೀವಕ್ಕೆ ಸಂತೋಷ ಆಯಿತು. ಹಾ ಹಾ, ನನ್ನ ಶರೀರ ಭಾಳ ಬಲಿಷ್ಠ ಆಯಿತು, ನಾನು ಎಲ್ಲ ಕೆಲಸಗಳನ್ನು ಮಾಡಬಹುದು, ಈಗ ನಾನು ಸುಂದರವಾಗಿ ಬೆಳೆದೆ, ಹಾಗೆ ಹೀಗೆ ಅಂತ ಹೇಳಿ ಏನು ಸಂತೋಷ ಪಡ್ತದೆ ಅದರ ಒಳಗಡೆ ಜೀವ ಅಲ್ವಾ? ಜೀವ ಸಂತೋಷ ಪಡ್ತದೆ ಅಲ್ವಾ? ಹಾ, ಅದು ಪುದ್ಗಲನ ನಿಮಿತ್ತದಿಂದ ಜೀವ ಅಲ್ಲಿ ಏನು ಸಂತೋಷ ಪಡ್ತದೆ ನೋಡಿ, ಅದು ಜೀವ ಸಂತೋಷ ಪಡುವುದು ಇದೆಯಲ್ಲ ತನ್ನ ಶರೀರವನ್ನು ನೋಡಿ, ಅದು ಶರೀರದಿಂದ ಆಯಿತೋ ಅಥವಾ ಜೀವದಲ್ಲೇ ಆಯಿತೋ ಹೇಳ್ರಿ ನೋಡೋಣ. ಆ ಸಂತೋಷ ಜೀವದಲ್ಲೇ ಆಯಿತು ಅಲ್ವಾ? ಹಾ, ಮೊದಲು ಶರೀರ ಕ್ಷೀಣ ಇತ್ತು, ಆವಾಗ ಜೀವಕ್ಕೆ ದುಃಖ ಆಗ್ತಾಯಿತ್ತು. ಅದು ಆ ಶರೀರದಿಂದ ಆಯಿತೋ ಇಲ್ಲ ಜೀವ ತಾನೇ ಮಾಡ್ಕೊಂತ ದುಃಖನಾ? ಜೀವ ತಾನೇ ಮಾಡ್ಕೊಂಡಿದೆ ಅಲ್ವಾ? ಹಾ, ಇದಾರು ಉದಾಹರಣೆ ನಿಮ್ಗೆ ಗೊತ್ತಾಗ್ತಿದೆ? ಇದಾರು ಗೊತ್ತಾಗ್ತೈತೆ? ಅಂದರೆ ಇಲ್ಲಿ ಸ್ವಚ್ಛವಾಗಿ ಆಚಾರ್ಯ ಏನು ತಿಳಿಸ್ತಿದ್ದಾರೆ ಅಂತಂದರೆ, ಏನು ಹೇಳ್ತಿದಾರಪ್ಪ ಹಂಗಾರೆ? ಅವ್ರು ಏನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತಂದರೆ, ಪುದ್ಗಲದ ಭಾವ ಸ್ವಭಾವ ಅದರಲ್ಲೇ ಆಗಿದೆ, ಜೀವದ್ದು ಜೀವದಲ್ಲೇ ಆಗಿದೆ. ಜೀವಕ್ಕೆ ಸುಖ ದುಃಖ ಆಗಿದೆಯಲ್ಲ ಅದು ಜೀವದಲ್ಲೇ ಆಗಿದೆ. ಪುದ್ಗಲ ದೊಡ್ಡ ಸಣ್ಣ ಆಗಿದೆಯಲ್ಲ ಶರೀರದಲ್ಲಿ, ಅದು ತನ್ನಲ್ಲಿಯೇ ಆಗಿದೆ. ಅರ್ಥ ಆಯಿತು? ಈ ರೀತಿ ಹೇಳಿ ಭೇದ ಜ್ಞಾನವನ್ನು ಆಚಾರ್ಯರು ಅಂದರೆ ಇಲ್ಲಿ ನಿಮಗೆ ಗೊತ್ತಾಗುವಂಥ ಇದು ಶಾಸ್ತ್ರದಲ್ಲಿ ಯಾವ ಉದಾಹರಣೆನೂ ಅಲ್ಲ, ನಮಗೆ ನಾನು ನಿಮಗೆ ಗೊತ್ತಾಗಲಿ ಅಂತ ಹೇಳಿದ್ದ ಉದಾಹರಣೆ ಅಷ್ಟೇ, ಶಾಸ್ತ್ರದಲ್ಲಿ ಇಂಥ ಉದಾಹರಣೆಗಳು ಇಲ್ಲ. ಅರ್ಥ ಆಯಿತು? ಹಾಂ, ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ ನಾಲ್ಕುನೂರ ಇಪ್ಪತ್ತು, ವ್ಯವಹಾರವು ಪ್ರಶಂಸೆ ಮಾಡಲು ಯೋಗ್ಯ ಇದೆಯೋ ಅಥವಾ ದೂಷಣೆಗೆ ಯೋಗ್ಯ ಇದೆಯೋ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರದ ಕರ್ತೃ ಕರ್ಮ ಅಧಿಕಾರದ ಎಂಬತ್ತ ಐದನೇ ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ, ಕೇಳಿರಿ. ಜದಿ ಪುಗ್ಗಲ ಕಮ್ಮ ಮೀಣಂ ಕುವದಿ ತಂ ಚೇವ ವೇದಯದಿಯಾದ ದೋ ಕಿರಿಯಾವದಿರಿತ್ತೋ ಪಸಜ್ಜದಿ ಸೋ ಜಿಣಾವ ಮದಂ. ಗಾಥೆಯ ಅರ್ಥ, ಒಂದು ವೇಳೆ ಆತ್ಮನು ಈ ಪುದ್ಗಲ ಕರ್ಮವನ್ನು ಮಾಡಿದರೆ ಮತ್ತು ಅದೇ ಪ್ರಕಾರ ಭೋಗಿಸಿದರೆ ಅವನು ಎರಡು ಕ್ರಿಯೆಗಳಿಂದ ಅಭಿನ್ನನೆಂದು ನಿಶ್ಚಯ ಮಾಡುವ ಪ್ರಸಂಗವೂ ಪ್ರಾಪ್ತವಾಗುತ್ತದೆ. ಹೀಗೆ ಆಗುವುದು ಜಿನದೇವರಿಗೆ ಮಾನ್ಯ ಇಲ್ಲ, ಅಂದರೆ ಜಿನದೇವರ ಜಿನಶಾಸನದ ಮತ ಅಲ್ಲ. ಅರ್ಥ ಆಯಿತು? ಹಾಂ, ಈಗ ಇನ್ನು ಮುಂದೆ ಪ್ರಶ್ನೆ ಪ್ರಶ್ನೆ ನಾಲ್ಕುನೂರ ಇಪ್ಪತ್ತ ಒಂದು, ಈ ಜಗತ್ತಿನಲ್ಲಿ ಕ್ರಿಯೆಗಳು ಹೇಗೆ ಇರುತ್ತವೆ? ಉತ್ತರ, ಎಲ್ಲ ಕ್ರಿಯೆಗಳು ಪರಿಣಾಮ ಸ್ವರೂಪಿ ಇವೆ, ಆದ್ದರಿಂದ ಅದು ಪರಿಣಾಮವೇ ಇದೆ, ಭಿನ್ನ ವಸ್ತು ಅಲ್ಲ.
ಪ್ರಶ್ನೆ ನಾಲ್ಕುನೂರ ಇಪ್ಪತ್ತ ಎರಡು, ಪರಿಣಾಮ ಮತ್ತು ಪರಿಣಾಮಿ ಬೇರೆ ಬೇರೆ ದ್ರವ್ಯ ಇದೆಯೇ? ಪ್ರಶ್ನೆ ನಿಮ್ಗೆ ಅರ್ಥ ಆಯಿತು? ಸ್ವಲ್ಪ ಕೇಳ್ರಿ. ಒಂದು ಕೆಲಸ ಮಾಡಿ, ಮೊದಲು ಪರಿಣಾಮ ಮತ್ತು ಪರಿಣಾಮಿ ಏನು ಅಂತ ಕೇಳ್ರಿ. ಹಾಂ, ಪರಿಣಾಮ ಅಂದರೆ ಭಾವ, ಪರಿಣಾಮಿ ಅಂತಂದರೆ ಅದು ಯಾವುದರಲ್ಲಿ ಇದೆ ಆ ಭಾವ, ಅದು ಪರಿಣಾಮಿ. ಓಕೆ, ಆಯಿತು. ಹಾಂ, ಇನ್ನು ಮುಂದೆ ಕೇಳ್ರಿ, ಪ್ರಶ್ನೆ ಕೇಳ್ರಿ. ಪ್ರಶ್ನೆ ನಾಲ್ಕುನೂರ ಇಪ್ಪತ್ತ ಎರಡು, ಪರಿಣಾಮ ಮತ್ತು ಪರಿಣಾಮಿ ಬೇರೆ ಬೇರೆ ದ್ರವ್ಯ ಇದೆಯೇ? ಉತ್ತರ ಇಲ್ಲ, ಅವು ಎರಡು ಅಭಿನ್ನ ವಸ್ತು ಇದ್ದಾವೆ, ಅಂದರೆ ಒಂದೇ ವಸ್ತು ಇದೆ. ಪ್ರಶ್ನೆ ನಾಲ್ಕುನೂರ ಇಪ್ಪತ್ತ ಮೂರು, ಕ್ರಿಯೆ ಮತ್ತು ಕ್ರಿಯಾವಾನರಲ್ಲಿ ಭಿನ್ನತೆ ಇದೆಯೇ? ಅಂದರೆ ಗೊತ್ತಾಗ್ತಾಯಿದೆ ಪ್ರಶ್ನೆ. ಕ್ರಿಯೆ ಅಂದರೆ ಕೆಲಸ, ಕ್ರಿಯಾವಾನ ಅಂದರೆ ಯಾರು ಮಾಡ್ತಾರೆ ಅದರಲ್ಲಿ ಗೊತ್ತಾಯ್ತು. ಹಾಂ, ಪ್ರಶ್ನೆ ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ ನಾಲ್ಕುನೂರ ಇಪ್ಪತ್ತ ಮೂರು, ಕ್ರಿಯೆ ಮತ್ತು ಕ್ರಿಯಾವಾನರಲ್ಲಿ ಭಿನ್ನತೆ ಇದೆಯೇ? ಉತ್ತರ ಇಲ್ಲ, ಒಂದೇ ವಸ್ತುವಿನಲ್ಲಿ ಎರಡು ಕ್ರಿಯೆ ಆಗುತ್ತದೆ. ಪ್ರಶ್ನೆ ನಾಲ್ಕುನೂರ ಇಪ್ಪತ್ತ ನಾಲ್ಕು, ಚೇತನ ಅಂದರೆ ಜೀವದ ಕೆಲಸ ಜಡ ವಸ್ತು ಅಂದರೆ ಪುದ್ಗಲ ಮತ್ತು ಪುದ್ಗಲದ ಕೆಲಸ ಚೇತನ ಅಂದರೆ ಜೀವ ಮಾಡುತ್ತದೆಯೇ? ಪ್ರಶ್ನೆ ಇನ್ನೊಂಥರ ಒಂದೊಂದ್ಸಲ ಕೇಳ್ರಿ. ಜೀವದ ವಸ್ತುವನ್ನು ಅಜೀವ ವಸ್ತು, ಅಜೀವ ವಸ್ತುವನ್ನು ಜೀವವಸ್ತು ಅಂದರೆ ಇಲ್ಲಿ ಪುದ್ಗಲವನ್ನು ನೀವು ತಗೋಬೇಕಾಯ್ತು. ಹಾಂ, ಪ್ರಶ್ನೆ ಇನ್ನೊಂದ್ಸಲ ಕೇಳ್ರಿ, ಇಲ್ಲ ನಿಮ್ಗೆ ಇದು ಅರ್ಥ ಆಗೋದಿಲ್ಲ. ಪ್ರಶ್ನೆ ನಾಲ್ಕುನೂರ ಇಪ್ಪತ್ನಾಲ್ಕು, ಚೇತನ ಅಂದರೆ ಜೀವದ ಕೆಲಸವನ್ನು ಜಡ ವಸ್ತು ಅಂದರೆ ಪುದ್ಗಲ ಮತ್ತು ಪುದ್ಗಲ ಕೆಲಸವನ್ನು ಚೇತನ ಅಂದರೆ ಜೀವ ಮಾಡುತ್ತದೆಯೇ? ಹ್ಞೂ, ಇದಕ್ಕೆ ಉತ್ತರ ಕೇಳ್ರಿ. ಉತ್ತರ ನೋಡ್ರಿ, ಎರಡೂ ದ್ರವ್ಯಗಳ ಕಾರ್ಯಗಳು ಜಡದ ಕ್ರಿಯೆಯನ್ನು ಚೇತನವೂ ಮಾಡುವುದಿಲ್ಲ, ಚೇತನದ ಕ್ರಿಯೆಯನ್ನು ಜಡವೂ ಮಾಡುವುದಿಲ್ಲ. ಯಾವ ಮನುಷ್ಯನು ಒಂದು ದ್ರವ್ಯವನ್ನು ಎರಡೂ ಕ್ರಿಯೆಗಳ ಕರ್ತ ಮಾನಿಸುತ್ತಾನೆ ಅವನು ಮಿಥ್ಯಾದೃಷ್ಟಿ ಇದ್ದಾನೆ. ಯಾಕೆಂದರೆ ಎರಡು ದ್ರವ್ಯಗಳ ಕ್ರಿಯೆಯನ್ನು ಒಂದೇ ದ್ರವ್ಯವು ಮಾಡುತ್ತದೆ ಎಂದು ಮನ್ನಿಸುತ್ತಾನೆ. ಅದು ಜಿನೇಂದ್ರ ಭಗವಾನರ ಮತ ಅಲ್ಲ. ಅಂದರೆ ಜಿನೇಂದ್ರ ದೇವರು ಈ ರೀತಿ ಹೇಳಿಲ್ಲ. ಯಾವ ದ್ರವ್ಯ ಇದೆ ಅದರಲ್ಲೇ ಅದರ ಕ್ರಿಯೆ ಅದರಲ್ಲೇ ಆಗಬೇಕು. ಇದೇ ರೀತಿ ಜಿನೇಂದ್ರ ಭಗವಾನರ ಮತ ಇದೆ. ಅಂದರೆ ಜಿನೇಂದ್ರ ಭಗವಾನರು ಇದನ್ನು ಅವರಿಗೆ ಕೇವಲ ಜ್ಞಾನ ಇದೆ, ಅದರಿಂದ ಸ್ವಚ್ಛವಾಗಿ ಅವರು ನೋಡಿ ತಿಳಿದು ಹೇಳಿದ್ದಾರೆ. ಅದು ಹಾಗೇ ಇದೆ, ಅದನ್ನು ಬದಲಾಯಿಸೋದಕ್ಕೆ ಬರುವುದಿಲ್ಲ. ಅರ್ಥ ಆಯಿತು? ಹಾಂ. ಪ್ರಶ್ನೆ ನಾಲ್ಕುನೂರ ಇಪ್ಪತ್ತ ಐದು, ಜೀವ ಮತ್ತು ಪುದ್ಗಲ ಈ ಎರಡು ದ್ರವ್ಯಗಳ ಕ್ರಿಯೆಯ ಅನುಭವ ಮಾಡುವವ ಮಿಥ್ಯಾದೃಷ್ಟಿ ಹೇಗೆ ಆಗುತ್ತಾನೆ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ ಎಂಬತ್ತ ಆರನ್ನು ಹೇಳುತ್ತಾರೆ, ಕೇಳಿರಿ.
ಝಮ್ಮಾಧು ಅರ್ಥಭಾವಂ ಪೊಗ್ಗಲಭಾವಂ ಚ ದೋವಿ ಕುವ್ವಂತೆ ತೇಣಾದು ಮಿಚ್ಛಾದಿಟ್ಟಿ ದೋ ಕಿರಿಯಾವಾದಿನೋ ಹುಂತಿ. ಈಗ ಈ ಗಾಥೆಯ ಅರ್ಥವನ್ನು ಕೇಳಿರಿ. ಯಾಕೆಂದರೆ ಆತ್ಮನ ಭಾವಗಳನ್ನು ಮತ್ತು ಪುದ್ಗಲದ ಭಾವಗಳನ್ನು ಎರಡನ್ನು ಆತ್ಮನು ಮಾಡುತ್ತಾನೆ ಹೀಗೆ ಹೇಳುತ್ತಾರೆ. ಅದಕ್ಕಾಗಿಯೇ ಒಂದು ದ್ರವ್ಯದಿಂದ ಎರಡು ಕ್ರಿಯೆಗಳು ಆಗುತ್ತವೆ ಎಂದು ಮನ್ನಿಸುವವರು ಮಿಥ್ಯಾದೃಷ್ಟಿಯೇ ಇರುತ್ತಾರೆ. ಪ್ರಶ್ನೆ ನಾಲ್ಕುನೂರ ಇಪ್ಪತ್ತ ಆರು. ಗಾಥಾ ಎಂಬತ್ತ ಆರರ ಭಾವಾರ್ಥ ಏನು ಇದೆ? ಉತ್ತರ: ಆತ್ಮನು ತನ್ನ ಪರಿಣಾಮಗಳನ್ನೇ ಮಾಡುತ್ತಿರುವುದು ಪ್ರತಿಭಾಸವಾಗಲಿ, ಪುದ್ಗಲದ ಪರಿಣಾಮಗಳನ್ನು ಮಾಡುತ್ತಿರುವಂತೆ ಪ್ರತಿಭಾಸವಾಗದೇ ಇರಲಿ. ಇದರಿಂದಲೇ ಆತ್ಮ ಮತ್ತು ಪುದ್ಗಲ ಈ ಎರಡು ಕ್ರಿಯೆಗಳು ಆತ್ಮನಲ್ಲಿಯೇ ಆಗುತ್ತವೆ ಎಂದು ಮನ್ನಿಸುವವರು ಮಿಥ್ಯಾದೃಷ್ಟಿ ಇದ್ದಾರೆ. ಒಂದು ವೇಳೆ ಜಡ ಮತ್ತು ಚೇತನದ್ದು ಕೂಡಿ ಒಂದೇ ಕ್ರಿಯೆ ಆದೀತು, ಅದರಿಂದ ಎಲ್ಲ ದ್ರವ್ಯಗಳು ಬದಲಾಯಿಸಿದ್ದರಿಂದ ಎಲ್ಲ ದ್ರವ್ಯಗಳ ಲೋಪವಾದೀತು, ಅತಿ ದೊಡ್ಡ ಆಪತ್ತು ಬಂದೀತು. ಅಂದರೆ ಹೀಗೆ ಆಗುವುದಿಲ್ಲ ಅಂಥೇಳಿ ಇಲ್ಲಿ ಸ್ವಚ್ಛವಾಗಿ ಹೇಳಿದರು. ಪ್ರಶ್ನೆ ನಾಲ್ಕುನೂರ ಇಪ್ಪತ್ತ ಏಳು. ಕರ್ತೃ, ಕರ್ಮ, ಕ್ರಿಯೆ ಬೇರೆ ಬೇರೆ ದ್ರವ್ಯದಲ್ಲಿ ಆಗುತ್ತದೆಯೇ? ಉತ್ತರ: ಯಾವುದು ಪರಿಣಮನ ಮಾಡುತ್ತದೆ ಅದು ಕರ್ತೃವಿದೆ, ಯಾವ ಪರಿಣಾಮವಿದೆ ಅದು ಕರ್ಮ ಇದೆ, ಮತ್ತು ಯಾವ ಪರಿಣಿತಿ ಇದೆ ಅದು ಕ್ರಿಯೆ ಇದೆ. ಇವು ಮೂರು ವಸ್ತು ರೂಪದಿಂದ ಬೇರೆ ಆಗಿಲ್ಲ. ದ್ರವ್ಯ ದೃಷ್ಟಿಯಿಂದ ಪರಿಣಾಮ ಮತ್ತು ಪರಿಣಾಮಿಗಳಲ್ಲಿ ಅಭೇದವಿದೆ ಮತ್ತು ಪರ್ಯಾಯ ದೃಷ್ಟಿಯಿಂದ ಭೇದವಿದೆ. ಅಲ್ಲಿ ಭೇದ ದೃಷ್ಟಿಯಿಂದ ಕರ್ತ, ಕರ್ಮ, ಕ್ರಿಯಾ ಈ ಮೂರುಗಳನ್ನು ಹೇಳಿದೆ. ಅಭೇದ ದೃಷ್ಟಿಯಿಂದ ಕರ್ತ, ಕರ್ಮ, ಕ್ರಿಯಾ ಈ ಮೂರುಗಳು ಒಂದೇ ದ್ರವ್ಯದ ಅವಸ್ಥೆಗಳಿವೆ. ಪ್ರದೇಶದಿಂದ ಭೇದವಿದೆ, ಆದರೆ ವಸ್ತು ಭಿನ್ನ ಇಲ್ಲ, ಒಂದೇ ಇದೆ. ಪ್ರಶ್ನೆ ನಾಲ್ಕುನೂರ ಇಪ್ಪತ್ತ ಎಂಟು. ವಸ್ತುವಿನಲ್ಲಿ ಹಲವು ರೂಪಗಳು ಕಂಡುಬರುತ್ತವೆ ಅಲ್ಲವೇ? ಉತ್ತರ: ವಸ್ತುವು ಯಾವಾಗಲೂ ಒಂದೇ ಪರಿಣಮಿಸುತ್ತದೆ, ಯಾವಾಗಲೂ ಒಂದರದೇ ಪರಿಣಾಮಗಳು ಆಗುತ್ತವೆ, ಒಂದರದೇ ಪರಿಣತಿ ಕ್ರಿಯೆ ಆಗುತ್ತದೆ. ಏಕೆಂದರೆ ಹಲವು ರೂಪಗಳು ಇದ್ದರೂ ವಸ್ತು ಒಂದೇ ಇದೆ, ಅದರಲ್ಲಿ ಭೇದ ಇಲ್ಲ.
ಪ್ರಶ್ನೆ ನಾಲ್ಕುನೂರ ಇಪ್ಪತ್ತ ಒಂಬತ್ತು. ವಸ್ತುವಿನ ಪರಿಣಾಮಕ್ಕೆ ಅನ್ಯ ಅನ್ಯ ಹೆಸರುಗಳು ಇವೆಯೇ? ಇದು ಬಹಳ ಮಹತ್ವಪೂರ್ಣ, ಆದ್ದರಿಂದ ಈಗಲೇ ಬರೆದುಕೊಂಡು ಕಂಠಪಾಠ ಮಾಡಿಬಿಟ್ರಿ ಇದನ್ನ. ಯಾಕೆಂದರೆ ಸಮಯಸಾರ ಮಹಾಶಾಸ್ತ್ರದ ಅಂತ್ಯ ತನಕ ಇದು ಇನ್ನು ಬರ್ತಾನೆ ಇರ್ತದೆ. ಹ್ಞೂ ಬರ್ಕೊಳ್ರಿ. ಪ್ರಶ್ನೆ ಏನು? ಪ್ರಶ್ನೆ ನಾಲ್ಕುನೂರ ಇಪ್ಪತ್ತೊಂಬತ್ತು. ವಸ್ತುವಿನ ಪರಿಣಾಮಕ್ಕೆ ಅನ್ಯ ಅನ್ಯ ಹೆಸರುಗಳು ಇವೆಯೇ? ಉತ್ತರ ಬರ್ಕೊಳ್ರಿ. ಪರಿಣಾಮ, ಪರ್ಯಾಯ, ಅವಸ್ಥೆ ಈ ಮೂರು ಶಬ್ದಗಳು ಒಂದೇ ಅರ್ಥದವು ಇದ್ದಾವೆ. ಏನೇನು? ಪರಿಣಾಮ, ಪರ್ಯಾಯ, ಅವಸ್ಥೆ. ಗೊತ್ತಾಯಿತು? ಇದು ಏಕಾರ್ಥವಾಚ್ಯ ಶಬ್ದ ಅಂತಂದರೆ ಇದು ಎಲ್ಲೇ ಶಬ್ದಗಳು ಯಾವುದೇ ರೀತಿ ಬಂದರೂ ನೀವು ಒಂದೇ ರೀತಿ ತಿಳಿಬೇಕು. ಈಗಲೇ ನಿಮಗೆ ಅದು ಕಂಠಪಾಠ ಇರಲೇಬೇಕು.